ಸರ್, ಯಾವತ್ತು ಅಂದರೆ ಅವಕಾಶಗಳಿಗೆ ಒಗ್ಗಿಕೊಂಡೋದು ಒಂದು ರೀತಿ ಆದರೆ, ಬಟ್ ಅವಕಾಶಗಳನ್ನ ಬಂದಿದ್ದನ್ನು ಬಳಸ್ಕೊಳ್ಳುವಂಥದ್ದನ್ನು ನೀವು ಸಾಕಷ್ಟು ಸಂದರ್ಭಗಳಲ್ಲಿ ನೋಡಿರ್ತೀರಿ. ಈತನ ಪ್ರತಿಭೆ ಬಗ್ಗೆ ಅಂದರೆ ಜೊತೆ ಕಲಾವಿದರಿದ್ದಾಗ ಎಲ್ಲೋ ಒಂದಿಷ್ಟು ಓ ನನಗೆ ಅವಕಾಶ ಸಿಗಲಿ, ನಿನ್ಗೆ ಅವಕಾಶ ಸಿಗಲಿ, ಬಟ್ ಈತ ಒಂದಿಷ್ಟು ಮುಗ್ಧತೆ ಮತ್ತು ಅಂದರೆ ಎಲ್ಲರ ಜೊತೆಗೂ ಒಂದು ರೀತಿ ಅಜಾತ ಶತ್ರು ರೀತಿ ಇದ್ದಂತಹದ್ದು ಬದುಕನ್ನು ನೀವು ಕಂಡಂಗೆ ಸರ್?
ಹೌದು, ಅವನು ನಾರ್ಮಲಿ ಯಾವುದೇ ತಂಟೆ ತಕರಾರುಗಳು ಇಲ್ಲದೆ ತುಂಬ ಮೆಂಟಲಿ ಫಿಸಿಕಲಿ ಆ್ಯಕ್ಟಿವ್ ಆಗಿದ್ದಂಥ ಕಲಾವಿದ. ಅವನಿಗೆ ಯಾವ ಕಂಪ್ಲೇಂಟ್ಗಳು ಯಾರ ಮೇಲೂ ಇರಲಿಲ್ಲ. ಯಾವಾಗ ಸಿಕ್ಕಿದಾಗ್ಲೂ ತುಂಬ ಇನ್ನಸೆಂಟಾಗಿ ಹಿಂಗೆ ನಗೋನು ಅವನು. ಅವನು ವೇದಿಕೆಗೆ ಬಂದ್ರೇ ಒಂದು ಪುಟ್ಟ ಮಗು ಬಂದಂಗೆ ಆಗೋದು. ಅದು ಅವನ ಸ್ಟ್ರೆಂಗ್ತ್ ಕೂಡ. ಅಂದರೆ ನಿಷ್ಕಲ್ಮಶ ಮನಸ್ಸಿತ್ತು ಅವನಿಗೆ. ಈಗ ಅಷ್ಟಿಲ್ಲದೆ ಒಬ್ಬ ಹಾಗೆ ಜನರಿಗೆ ಇಡೀ ನಾಡು ನೋಡ್ತಿರುತ್ತೆ. ಒಂದು 10 ನಿಮಿಷದ ಕಾರ್ಯಕ್ರಮನೋ
ನನ್ನ ಬಿಸ್ನೆಸ್ಗೆ GST notice ಬಂದಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಮಿಡಿಯೇಟ್ಲಿ ಒಬ್ಬ GST expert ಹತ್ರ ಮಾತಾಡು. ಎಲ್ಲಿ ಹುಡುಕೋದು? Boss Wallah.
Boss Wallah. Be the boss.
20 ನಿಮಿಷದ ಒಂದು ಸ್ಕಿಟ್ ಅಂತ ಕರಿತೀವಲ್ಲ, ಒಂದು ನಾಟಕ, ಅದನ್ನ ಇಡೀ ನಾಡು ನೋಡೋ ಥರ ಮಾಡಿದವರಲ್ಲಿ ಅವನು ಒಬ್ಬ. ಹಂಗೆ ನೋಡೋಕ್ಕಾಗಲ್ಲ ಒಬ್ಬ ಕಲಾವಿದನ್ನ 20 ನಿಮಿಷ ತಡ್ಕೊಳ್ಳೋಕೆ ಆಗಲ್ಲ. ಯಾವ 20 ನಿಮಿಷ ಹಾಳಾಗೋಗ್ಲಿ, 20 ಸೆಕೆಂಡು ಯಾರನ್ನೂ ನೋಡೋ ಪೇಷನ್ಸ್ ಇಲ್ಲ ಇವಾಗ. ಅದನ್ನು ಮಾಡ್ದಂಥವನು. ಅದಕ್ಕೆಲ್ಲ ಕಾರಣ ಅವನ ಇನ್ನಸೆನ್ಸ್ ಮತ್ತು ಒಳ್ಳೆತನ ಇತ್ತು. ತೀರಾ ಅಂದರೆ ತೀರಾ ಒಳ್ಳೆತನ ಇತ್ತು ಅವನಲ್ಲಿ. ಅದನ್ನೆಲ್ಲ ನಾವೆಲ್ಲ ತುಂಬ ಇಷ್ಟಪಡ್ತಿದ್ವಿ. ಆಮೇಲೆ ಹೇಳಿದ್ನಲ್ಲ, ಎಲ್ಲರಿಗೂ ಒಂದು ಮುದ್ದಿತ್ತು ಅವನಿಗೆ. ಎಂಟೈರ್ ಝೀ ಸಂಸ್ಥೆಯಿಂದ ಹಿಡಿದು ಅವನನ್ನು ಇಷ್ಟಪಟ್ಟ ನಾಡ ಮಂದಿಲೂ ಕೂಡ ಅವನು ಅಂದರೆ ಒಂದು ಮುದ್ದಿತ್ತು. ಅದು ಪ್ರಕೃತಿಗೆ ಜಾಸ್ತಿ ಮುದ್ದಾಯ್ತು ಏನೋ, ಕರೆದ್ಬಿಡ್ತು ಹೋದ.
ಸರ್, ಈಗ ಆತನ ಅಂತಿಮ ದರ್ಶನಕ್ಕೆ ಹೊರಟಿದ್ರಿ. ಸೊ ಆತನ ಇನ್ಯಾವತ್ತೂ ಒಂದು ಕಲಾವಿದನಾಗಿ ನೀವು ಅಂದರೆ ವೇದಿಕೆ ಮೇಲೆ ನೋಡೋಕ್ಕಾಗಲ್ಲ, ಬಟ್ ಬದುಕನ್ನು ಮುಗಿಸಿದ್ದಾರೆ. ಸೊ ಏನು ಹೇಳ್ತೀರಿ? ಈ ಸುದ್ದಿ ಫಸ್ಟ್ ನಿಮ್ಗೆ ಎಷ್ಟೊತ್ತಿಗೆ ಗೊತ್ತಾಯಿತು? ಕೇಳಿದಾಗ ಏನು ಅನ್ನಿಸ್ತು ಅಂತ?
ನಾನು ಡೆಲ್ಲಿಯಿಂದ ಬಂದೆ, ಮೊನ್ನೆ ಬಂದೆ. ಇವತ್ತು ಬೆಳಗ್ಗೆ ನನಗೆ ಗೊತ್ತಾಗಿದ್ದು 9 ಗಂಟೆಗೆ. ತುಂಬ ಫೋನ್ಗಳು ಬಂದಿದೆ, ನಾನು ನೋಡಿರಲಿಲ್ಲ. ಈಗ ಸಡನ್ನಾಗಿ ಹೊರಟಿದ್ವಿ, ಸುಮಾರು ನನ್ನ ಜೊತೆಗೆ ಸುಮಾರು ಜನ ಹೊರಟಿದ್ದಾರೆ. ಅಲ್ಲಿ ಏನು ಈಗ ಸಾವು ಅಂದರೆ ಅದು ಎಲ್ಲದನ್ನೂ ಸಡನ್ನಾಗಿ ನಿಲ್ಲಿಸ್ಬಿಡುತ್ತೆ. ಸುಮಾರು ವಿಷಯಗಳು ರಿವೈಂಡ್ ಆಗ್ತಾ ಇರ್ತವೆ. ಹೆಂಗಿದ್ದ ಅವನು, ಎಲ್ಲಿಂದ ಬಂದ, ಈಗ ನೀನು ಕೇಳೋ ಪ್ರಶ್ನೆ ಎಲ್ಲ ನನಗೆ ಓಡ್ತಿರುತ್ತೆ, ಯಾವುದು ಅಂತ ಹೇಳೋದು.
ಹೌದು ಹೌದು ಸರ್, ಯಾಕಂದರೆ
ಎಷ್ಟೋ ದಿನಗಳ ಒಡನಾಟ. ಆಮೇಲೆ ಈ ಸಾವು ಹಾಗೆ ಬಂದಾಗ ಅದನ್ನು ನಾವು ಹೇಗೆ ಟ್ರೀಟ್ ಮಾಡ್ಬೇಕಂದ್ರೆ, ಈಗ ಅದು ಸಾವಲ್ಲ, ಅವನು ಹುಟ್ಟು ಅಂದ್ಕೋಬೇಕು. ಅವನು ಮಾಡಿರೋ ಕೆಲವು ಸ್ಕಿಟ್ಗಳು, ಅವನು ಏನು ನಾಡಿಗೆ ಎಂಟರ್ಟೈನ್ ಮಾಡಿದ್ದ, ಇಷ್ಟು ಪೀಸ್ಗಳನ್ನು ಉಳಿಸೋಗಿದ್ದಾನಲ್ಲ, ಅದೊಂದು ಪುಣ್ಯ. ಇನ್ನು ಸಾಕಷ್ಟು ಕನಸುಗಳು ಇತ್ತು ಅವನಿಗೆ. ಸಹಜವಾಗೇ ಇರುತ್ತೆ, ಒಬ್ಬ ಪೊಟೆನ್ಷಿಯಲ್ ನಟನಿಗೆ ಏನೇನೋ ಮಾಡಬೇಕು ಅಂತ ಇರುತ್ತೆ.
ಸರ್.
ಅದು ಅವನ ಜೊತೆಗೆ ಹೋಯಿತು. ಬಟ್ ಈ ಕಾಲಾವಧಿಯಲ್ಲಿ, ಇಷ್ಟು ಕಡಿಮೆ ಕಾಲಾವಧಿಯಲ್ಲಿ ಅವನು ಮಾಡಿರೋದು ತುಂಬ ದೊಡ್ಡದೇ ಅಂತ ನನ್ನ ಅನಿಸಿಕೆ. ಆ ಸ್ಪೀಡೇ ನನಗೆ ತುಂಬ ಇಷ್ಟ. ಅವನ ಸ್ಪೀಡು ಭಯಂಕರ ಫಾಸ್ಟ್ ಲರ್ನರ್ ಕೂಡ, ಬೇಗ ಕಲಿತಿದ್ದ. ಎಲ್ಲವೂ ಸೇರಿ ಈಗ ಅದು ಒಂದು ದಿವ್ಯ ನೆನಪು ಅವನು. ನನ್ನ ಪ್ರಕಾರ ಅದನ್ನು ಸಾವು ಅನ್ನೋದು ತಪ್ಪು. ಅದು ಇವತ್ತಿಂದ ಅವನು ಹುಟ್ಟು ಅಂತ ಅಂದ್ಕೊಂಬಿಡೋಣ. ಎಲ್ಲೋ ನೆನಪಾದಾಗ ಇದಾನವನು ಅಂತ ಅಂದ್ಕೊಂಬಿಟ್ರೆ ಆಯಿತು, ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ. ಹೋಗ್ಬಾರಪ್ಪ ಅಂತ ಹೇಳುದು.
Thank you sir.
Thank you.
Yes, ಇದಿಷ್ಟು ನಿರ್ದೇಶಕರು ಯೋಗರಾಜ್ ಭಟ್ ಅವರ ಮಾತಾಗಿರ್ತಕ್ಕಂಥದ್ದು. ಆತನನ್ನು ವೇದಿಕೆ ಮೇಲೆ ಕಂಡಂಥ ಕ್ಷಣಗಳಾಗಿರ್ಬೋದು, ಅವರ ಜೊತೆಗೆ ಇದ್ದಂಥ ದಿನಗಳಾಗಿರ್ಬೋದು, ಎಲ್ಲದರ ಬಗ್ಗೆ TV9 ಜೊತೆ ಮಾತನಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಂತೇಶ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.